ಸಾರ್ವಜನಿಕರಿಗೆ ಈ ಮೂಲಕ ತಿಳಿಸುವುದೇನೆಂದರೆ, ವಿಜಯಪುರ ನೋಂದಣಿ ಜಿಲ್ಲಾ ವ್ಯಾಪ್ತಿಯಲ್ಲಿ ತಿಕೋಟಾ ಉಪನೋಂದಣಾಧಿಕಾರಿ ಕಚೇರಿಯು ನೂತನವಾಗಿ ಪ್ರಾರಂಭವಾಗಿದ್ದು, ತಾಲೂಕಾ ಆಡಳಿತ ಭವನದಲ್ಲಿ ಕಚೇರಿಯನ್ನ ಹೊಂದಿದೆ. ನೂತನ ತಿಕೋಟಾ ಉಪನೋಂದಣಾಧಿಕಾರಿ ಕಚೇರಿ ವ್ಯಾಪ್ತಿಯು ತಿಕೋಟ, ರಾಂಪುರ, ಅರಕೇರಿ, ಹೊನವಾಡ, ಸಿದ್ದಾಪುರ ಎ, ಜಾಲಗೇರಿ, ಯತ್ನಾಳ, ಲೋಹಗಾಂವ, ದನರ್ಗಿ, ಸೇವಾಲಾಲ್ ನಗರ, ಇಟ್ಟಂಗಿಹಾಳ, ಟಕ್ಕಳಕಿ, ಇಂದಿರಾನಗರ, ಹಬನೂರು, ಸಿದ್ದಾಪುರ ಕೆ, ಮಲಕನದೇವರಹಟ್ಟಿ, ಸೋಮನದೇವರಹಟ್ಟಿ, ಬಾಬಾನಗರ, ಕನಮಡಿ, ಬಿಜ್ಜರಗಿ, ಗೊನಸಗಿ, ಕಳ್ಳಕವಟಗಿ, ಅಳಗಿನಾಳ, ತಾಜಾಪುರ ಎಚ್ಚು, ಹರನಾಳ, ರತ್ನಾಪುರ, ಕೋಟ್ಯಾಳ, ಅತ್ತಾಲಟ್ಟಿ, ತೊರವಿ, ನವರಸಪುರ, ಬರಟಗಿ, ಹಂಚನಾಳ ಎಚ್ ಪ್ರದೇಶಗಳನ್ನ ಒಳಗೊಂಡಿದೆ. ಇದೇ ರೀತಿಯ ಇನ್ನಷ್ಟು ಉಪಯುಕ್ತ ಮಾಹಿತಿಗಳಿಗಾಗಿ ನಮ್ಮ ಇಲಾಖೆಯ ಸಾಮಾಜಿಕ ಮಾಧ್ಯಮಗಳನ್ನ ಫಾಲೋ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.